ಟ್ರಿಮ್ಮರ್ ಇದೆ, Rajath ಅವ್ರು ತಲೆ ಬೋಳ್ಸ್ಕೋಬೇಕು ಅಂತ ಅವ್ರಿಗೆ ಸವಾಲ್ ಕೊಡಿ.
ಓಕೆ. ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
BiggBoss Kannada ಸೀಸನ್ ಹನ್ನೊಂದರ ಹತ್ತನೇ ವಾರದ ಮುಂದುವರೆದ ಜರ್ನಿಯಲ್ಲಿ ಟಾಸ್ಕ್ಗಳು ಸಿಕ್ಕಾಪಟ್ಟೆ ಟಫ್ ಆಗಿಯೇ ಇದೆ. elimination ಕತೆ ಮುಗಿದು ಈಗ ಸ್ಪರ್ಧಿಗಳು ತಮ್ಮ ಆಟವನ್ನ ಮುಂದುವರೆಸಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆ ಸುದ್ದಿ ವಾಹಿನಿಗಳಾಗಿ ಬದಲಾಗಿದೆ. ಎರಡೂ ತಂಡಗಳಾಗಿ ಸ್ಪರ್ಧಿಗಳನ್ನ ವಿಂಗಡಿಸಲಾಗಿದೆ. ಒಂದೊಂದು ಸುದ್ದಿ ವಾಹಿನಿಗೆ ಹೆಸರನ್ನು ಕೂಡ ನೀಡಲಾಗಿದೆ. ಸುರೇಶ್, Trivikram, ಐಶ್ವರ್ಯ, ಭವ್ಯ, ಮಂಜಣ್ಣ ಹಾಗೂ ಗೌತಮಿ ಒಂದು ತಂಡದಲ್ಲಿದ್ದರೆ, ಇನ್ನೊಂದು ತಂಡದಲ್ಲಿ ಧನ್ರಾಜ್, ಹನುಮಂತ, ಶಿಶಿರ್, Rajath, ಮೋಕ್ಷಿತ ಹಾಗೂ ಚೈತ್ರ ಅವರಿದ್ದಾರೆ. ನಿನ್ನೆ ದಿನ ಸುದ್ದಿ ಓದುವುದು ಹಾಗೂ ಅಡುಗೆ ಮಾಡುವ ವಿಭಿನ್ನ ಟಾಸ್ಕ್ ನೀಡಲಾಗಿತ್ತು. ಯಾವ ತಂಡ ಚೆನ್ನಾಗಿ ಆಡಿದೆ ಎನ್ನುವ ನಿರ್ಧಾರವನ್ನ ಜನರು ಓಟು ಮೂಲಕ ನಿರ್ಧರಿಸಲಿದ್ದಾರೆ. ಹಾಗೆಯೇ ಇಂದು yes or no task ಅನ್ನು ಕೂಡ ನೀಡಲಾಗಿದೆ. ಇದರಲ್ಲಿ ಎದುರಾಳಿ ತಂಡದವರು ಹಾಕಿದ ಸವಾಲನ್ನ ಸ್ಪರ್ಧಿಗಳು ಸ್ವೀಕರಿಸಬೇಕು. ಶಿಶಿರ್ ಅವರು ಐಶ್ವರ್ಯ ಅವರಿಗೆ ಮೂರು ಹಾಗಲಕಾಯನ್ನ ತಿನ್ನುವಂತೆ ಹೇಳಿದ್ದಾರೆ. ಐಶ್ವರ್ಯ ಅವರು ಆ ಸವಾಲನ್ನ ಸ್ವೀಕರಿಸಿ ಕಷ್ಟಪಟ್ಟು ಹಾಗಲಕಾಯಿ ಕೂಡ ತಿಂದಿದ್ದಾರೆ. ಇನ್ನು ಗೌತಮಿ ಅವರಿಗೆ ಮೆಣಸಿನಕಾಯಿಯನ್ನ ತಿನ್ನುವ ಸವಾಲು ನೀಡಲಾಗಿದೆ. ಗೌತಮಿ ಅದಕ್ಕೆ ಒಪ್ಪಿ ಮೆಣಸಿನಕಾಯಿ ತಿಂದಿದ್ದಾರೆ. ಆದರೆ ಆ ಬಳಿಕ ಖಾರ ನೆತ್ತಿಗೇರಿ ಕೆಮ್ಮುವುದನ್ನ Promo ದಲ್ಲಿ ತೋರಿಸಲಾಗಿದೆ. ಇನ್ನು Trivikram ಶಿಶಿರ್ ಅವರು Rajath ಅವರನ್ನ ಬೆನ್ನು ಮೇಲೆ ನಿಲ್ಲಿಸಿ ಪ್ಲ್ಯಾಂಕ್ ಮಾಡಬೇಕೆಂದು ಸವಾಲು ಹಾಕಿದ್ದಾರೆ. ಇದಕ್ಕೆ ಚೈತ್ರ ಅವರಿಗೆ ಡಿಸ್ಲೊಕೇಟ್ ಆಗಿದೆ ಎಂದು ಸುರೇಶ್ ಅವರು ಹೇಳಲು ಹೋಗಿದ್ದಾರೆ. ಈ ಮಧ್ಯೆ Trivikram ಅವರು ನಾವು ಮಾಡಿ ತೋರಿಸ್ತೇವೆ ಎಂದಾಗ ಚೈತ್ರ ಜಗಳಕ್ಕೆ ಇಳಿದಿದ್ದಾರೆ. ಚೈತ್ರ ಅವರ ಮಾತನ್ನ ಕೇಳಿ Trivikram ಅವರು ಕೂಡ ಗರಂ ಆಗಿದ್ದಾರೆ. ಮಾತಿಗೆ ಮಾತು ಬೆಳೆದಿದೆ. ಮಂಜು ಅವರು Rajath ಅವರಿಗೆ ತಲೆ ಬೋಳಿಸಬೇಕೆನ್ನುವ ಸವಾಲು ಕೊಟ್ಟಿದ್ದಾರೆ. ಈ ಸವಾಲನ್ನ Rajath ಅವರು ಸ್ವೀಕರಿಸಿ ತಲೆ ಬೋಳಿಸಲು ಮುಂದಾಗಿರುವುದನ್ನ Promo ದಲ್ಲಿ ತೋರಿಸಲಾಗಿದೆ. ಇನ್ನು ಈ ಎಪಿಸೋಡ್ ಇವತ್ತು ರಾತ್ರಿ ಪ್ರಸಾರವಾಗಲಿದೆ.